ನಮಸ್ಕಾರ ಸ್ನೇಹಿತರೆ, All in One Kannada ಚಾನಲ್ಗೆ ತಮಗೆ ಸ್ವಾಗತ. ಇದು ನಮ್ಮ All in One Kannada ಚಾನಲ್ನ ಅಫಿಷಿಯಲ್ ಪೇಜ್. ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲ್ನ ಇದುವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನೋಡಿ, ನಾವು ಸರ್ಕಾರದ ವಿವಿಧ ಯೋಜನೆಗಳನ್ನು ಹೀಗೆ ನಿಮ್ಮ ಮುಂದೆ ಆಗಾಗ ತರ್ತಾನೆ ಇರ್ತೀವಿ. ಇವತ್ತು ನಾನು ನಿಮಗೆ ತೋರ್ಸೋಕೆ ಹೋಗ್ತಾ ಇರೋದು ನಿಮ್ಮ ಒಂದು ವಾಹನಗಳ RC book, ಅಂದರೆ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್. ನೀವು ಎಲ್ಲೋ ಇರ್ತೀರ, ಆದರೂ ಕೂಡ ಅದನ್ನು ಕೇವಲ ನಿಮ್ಮ ಒಂದು ಮೊಬೈಲ್ನಿಂದ ನೀವು ಡೌನ್ಲೋಡ್ ಮಾಡ್ಬೋದು. ಯಾವುದೇ ಆಗಿರಲಿ, ಟೂ ವೆಹಿಕಲ್ ಆಗಿರಲಿ, ಟೂ ವೀಲರ್ ಆಗಿರಲಿ, ಫೋರ್ ವೀಲರ್ ಆಗಿರಲಿ, ಸಿಕ್ಸ್ ವೀಲರ್, 10 ವೀಲರ್ ಯಾವುದಿದ್ದರೂ ಕೂಡ ನೀವು ಡೌನ್ಲೋಡ್ ಮಾಡ್ಬೋದು ಅದರ ಒಂದು RCನ ನೆಟ್ ಮುಖಾಂತರ. ಸರ್ಕಾರದ ಕೇವಲ 18 ರೂಪಾಯಿ ಒಂದು ಚಾರ್ಜ್ ಇದೆ, ಗೌರ್ಮೆಂಟ್ ಫೀಸ್, ಅಷ್ಟನ್ನು ಮಾತ್ರ ಕೊಟ್ಟು. ಅದೇ ನೀವು ಒಂದು RTO ಆಫೀಸ್ಗೆ ಹೋದರೆ ಸಾಕಷ್ಟು 1000, 2000, 500, 1000 ರೂಪಾಯಿ ಅಂತೂ ಕೇಳೇ ಕೇಳ್ತಾರೆ ಆಟೋಮೆಟಿಕ್ಕಾಗಿ. ಹಾಗಾಗಿ ನೀವು ಅದನ್ನು ಅಷ್ಟೊಂದು ದುಡ್ಡನ್ನ ವ್ಯಯ ಮಾಡ್ದಾಗೆ ಈ ಒಂದು ಸಿಂಪಲ್ಲಾಗಿ ಒಂದು ಆ್ಯಪ್ ಮುಖಾಂತರ ನೀವು ಅದನ್ನು ಡೌನ್ಲೋಡ್ ಮಾಡ್ಬೋದು, ಯಾವುದೇ ಆಗಿರಲಿ ಕರ್ನಾಟಕದ ವೆಹಿಕಲ್. ಅದು ಹೇಗೆ ಅನ್ನೋದನ್ನು ಇವತ್ತು ತೋರಿಸ್ತೀನಿ ನೋಡಿ. ಇದು ನೋಡಿ, ಕರ್ನಾಟಕ ಮೊಬೈಲ್ ಒನ್ ಅಂತ ಒಂದು ಆ್ಯಪು. ನೀವು ಪ್ಲೇಸ್ಟೋರ್ನಲ್ಲಿ ಹೋದರೆ ನಿಮಗೆ ಇರುತ್ತೆ ಆಲ್ರೆಡಿ Karnataka mobile one. ನೋಡಿ, ಇದು ಒಂದು ಆ್ಯಪು ನಾವು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀವಿ. ಇದನ್ನು ಡೈರೆಕ್ಟಾಗಿ ಈಗ ಓಪನ್ ಮಾಡ್ತೀವಿ. ನೋಡಿ, ಕರ್ನಾಟಕದ ವಿವಿಧ ಯೋಜನೆಗಳು, ಸಾಕಷ್ಟು ಯೋಜನೆಗಳು ಇದ್ದಾವೆ. ತುಂಬ ಅತ್ಯುತ್ತಮವಾದಂಥ ಆ್ಯಪ್ ಇದು. ನೋಡಿ, ಇದರಲ್ಲಿ ಏನೇ ಒಂದು ಆ್ಯಪ್ ಕೆಲಸ ಮಾಡುತ್ತೆ ಅಂದರೆ ಅದನ್ನು ಈ ಮುಂಚೆ ಕೂಡ ನಾನು ನಿಮಗೆ ಒಂದು ವಿಡಿಯೋ ಮಾಡಿದ್ದೀನಿ ಇದೇ ಆ್ಯಪ್ ಮೇಲೆ. ಈ ಆ್ಯಪ್ನ ಒಂದು ಕಾರ್ಯವೈಖರಿ ಬಗ್ಗೆ ಅದನ್ನು ನೀವು ನೋಡ್ಬೋದು. ಅದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಈಗ ಹಾಕಿದ್ದೀನಿ, ಅದನ್ನು ಚೆಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅಂತಿದೆ. ಟ್ರಾನ್ಸ್ಪೋರ್ಟ್ ಅಂದರೆ ಇವೆಲ್ಲ ಕ್ಯಾಬ್ಸ್ ಬರ್ತವೆ, ಓಲಾ, ಮೇರು ಕ್ಯಾಬ್ಸು ಅವೆಲ್ಲ ಇದ್ದಾವೆ, BMTC, ನಮ್ಮ ಮೆಟ್ರೋ ಎಲ್ಲ ಇದೆ. ಅದರಲ್ಲಿ RTO ಇದೆ, RTO department. ಇಲ್ಲಿ ನೋಡಿ, ಇಲ್ಲಿದೆ ಇಶ್ಯೂಯನ್ಸ್ ಆಫ್ RC extract. ಆಮೇಲೆ ಇದರಲ್ಲಿ DL ಕೂಡ ಅದೇ ಥರ ಡೌನ್ಲೋಡ್ ಮಾಡ್ಬೋದು. ನೀವು ಬೆಂಗಳೂರಿನ ಗ್ರಾಮೀಣ ಅಥವಾ ರೂರಲ್, ಗ್ರಾಮೀಣ ಅಥವಾ ನಗರ ಪ್ರದೇಶದ ಬೆಂಗಳೂರು ಡಿಸ್ಟಿಕ್ನವರಾಗಿದ್ದರೆ ನೀವು LLR ಅಥವಾ DL ಕೂಡ ಅಪ್ಲೈ ಮಾಡ್ಬೋದು ಇದೇ ಆ್ಯಪ್ ಮುಖಾಂತರ. ಇದು ನಾನು ನಿಮ್ಮದಕ್ಕೆ RCನ ಹೇಗೆ ಡೌನ್ಲೋಡ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇಶ್ಯೂಯನ್ಸ್ ಆಫ್ RCನ ಓಕೆ ಮಾಡಿದ್ದೀವಿ. ಇದು ಓಕೆ ಮಾಡಿದ ಮೇಲೆ vehicle registration number KA 35 S 797. ನೋಡಿ, ಇದಾದಮೇಲೆ ಚಾಸಿ ನಂಬರ್ ಅಥವಾ ಇಂಜಿನ್ ನಂಬರ್ ಕೇಳುತ್ತೆ ಕನ್ಫರ್ಮೇಷನ್ಗೆ. ನೋಡಿ, ಚಾಸಿ ನಂಬರ್ನ ನಾನು ಇವಾಗ ಎಂಟ್ರ್ ಮಾಡ್ತಾಯಿದ್ದೀನಿ, MD 2 DS ND2 DSPA ZZ SWL 53807. ನೋಡಿ, ಇದು ಹೊಡೆದು ಈಗ ಸಬ್ಮಿಟ್ ಮಾಡಿದರೆ ಮತ್ತೊಂದು ಫಾರಮ್ ಓಪನ್ ಆಗುತ್ತೆ. ನೀವು ಯಾವಾಗೋಸ್ಕರ ಇದನ್ನು, ಎದಕ್ಕೋಸ್ಕರ ಇದನ್ನು ತಗೊತಾ ಇದ್ದೀರಿ ಅಂದರೆ ನಾವು ವೆರಿಫಿಕೇಷನ್ ಅಂತ ಹಾಕೋಣ. ವೆರಿಫಿಕೇಷನ್ ಹಾಕಿದ್ವಿ. ನೆಕ್ಸ್ಟ್ ಅಪ್ಲಿಕೆಂಟ್ಸ್ ನೇಮ್, ಯಾರಾದರೂ ತೊಗೋಬೋದು, ಓನರ್ ಅಷ್ಟೇ ಅಂತಲ್ಲ, ನೀವು ಯಾರೋ ಒಂದು ಬೇಕಾದರೂ ಕೂಡ ನೀವು ನೋಡಿ ಇದರಲ್ಲಿ ಮೊಬೈಲ್ ನಂಬರ್ ಎಲ್ಲ ಇದೆ. ಅಡ್ರೆಸ್ ಕೇಳುತ್ತೆ, ನಾವು ತೋರಣಗಲ್ ಅಂತ ಹಾಕಿದ್ವಿ. ಇಲ್ಲಿ ನೋಡಿ 18 ರೂಪಾಯಿ ಮಾತ್ರ ಗೌರ್ಮೆಂಟ್ ಫೀಸು, 18 ರೂಪಾಯಿ. ನೋಡಿ, ಮೊಬಿಕ್ವಿಕ್ ಮುಖಾಂತರ ನೀವು ಕೂಡ ಇದನ್ನು ಪೇಮೆಂಟ್ ಮಾಡ್ಬೋದು. ಇಲ್ಲ ಅಂತಂದರೆ ಇಂಡಿಯಾದ್ದು ಗೇಟ್ವೇ ಅಂತಿದೆ, ನೀವು ನೆಟ್ ಬ್ಯಾಂಕಿಂಗು ಡೆಬಿಟ್ ಕಾರ್ಡ್ ಮುಖಾಂತರ ಕೂಡ ಮಾಡ್ಬೋದು. ನಾವೀಗ ಮೊಬಿಕ್ವಿಕ್ ಮುಖಾಂತರ ಮಾಡೋಣ. ಮೊಬಿಕ್ವಿಕ್ ವ್ಯಾಲೆಟ್ ಆ್ಯಪು ಗೊತ್ತಿರ್ಬೋದು ನಿಮಗೆ, ಅದು ಕೂಡ ಒಂದು ಲಾಗಿನ್ ಆಗ್ಬಿಡೋಣ. ಲಾಗಿನ್ ಆದರೆ ನಮಗೊಂದು OTP ಕಳಿಸುತ್ತೆ ಮೊಬಿಕ್ವಿಕ್. ಇದೇ ಮೊಬೈಲ್ಗೆ ಬಂದು ನೋಡಿ, 393591, 393591. ನೋಡಿ ಆಯಿತು, ಓಕೆ. ನಾವು ಪೇ ನಾವು ಅಂದರೆ ನಾವೀಗ ಪೇಮೆಂಟ್ ಮಾಡಿದ್ವಿ ಕರ್ನಾಟಕ ಸರ್ಕಾರಕ್ಕೆ. ನಾವು ಇದರ ಒಂದು ಪೇಮೆಂಟ್ ಮಾಡಿದ್ವಿ ನೋಡಿ, ಸಕ್ಸಸ್ ಆಗಿದೆ. View and download PDF ಇಲ್ಲಿ ನೋಡಿ, ಇದನ್ನು ಕ್ಲಿಕ್ ಮಾಡಿದರೆ ಆಯಿತು, ನಿಮ್ಮ ಒಂದು RC ಇವಾಗ ಡೌನ್ಲೋಡ್ ಆಗುತ್ತೆ. ಇಲ್ಲಿ ನೋಡಿ, ಎಲ್ಲ ಡೀಟೇಲ್ಸ್ ಬಂತು. PDF download ಇಲ್ಲಿ ನೋಡಿ, ಓಪನ್ ಮಾಡಿದೆ ನೋಡಿ, ಇದು ನಿಮ್ಮ ಒಂದು RC ನಾನು ಹಾಕಿದ್ದಂಥ ನೋಡಿ ವೆಹಿಕಲ್ ನಂಬರು K35S 9797. ಇದು ಒಂದು ನಮ್ಮ ಒಂದು RC book government ಮುಖಾಂತರ ಡೌನ್ಲೋಡ್ ಆಯಿತು. ತುಂಬ ಈಸಿಯಾದಂಥ ಪ್ರೋಸೆಸ್ಸು, ಕೇವಲ 5 ನಿಮಿಷದಲ್ಲಿ ನೀವು ಇದನ್ನು ಮಾಡಿದ್ದೀನಿ ನಾನು. ನೀವು ಇನ್ನೂ ಫಾಸ್ಟಾಗಿ ಮಾಡ್ಬೋದು. ನೋಡಿ, ನಮ್ಮ ಒಂದು ತೋರಣಗಲ್ ಅಡ್ರೆಸ್ನಲ್ಲಿರೋದು ಅಂತ ಇದು. ರೈಟ್, ಧನ್ಯವಾದಗಳು ಸ್ನೇಹಿತರೆ. ಇದೇ ಥರ ನಮ್ಮ ಒಂದು ಚಾನಲ್ ನೋಡ್ತಾ ಇರಿ. ಈ ಒಂದು ಈ ಆ್ಯಪ್ ತುಂಬ ಅತ್ಯುತ್ತಮವಾದಂಥ ಸರ್ಕಾರದ ವಿವಿಧ ಯೋಜನೆಗಳು ಈ ಆ್ಯಪ್ನಲ್ಲಿ ನಿಮಗೆ ಸಿಗ್ತಾ ಇದ್ದಾವೆ. ದಯವಿಟ್ಟು ಇದರ ಒಂದು ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ವಂದನೆಗಳೊಂದಿಗೆ ನಮಸ್ಕಾರ, ಮತ್ತೆ ಸಿಗೋಣ.